ನಾಯಕರು ಮಾತಾಡುವಾಗ ನನ್ನ ಹೆಸರು ಹೇಳಿದ್ದಾರೆ. ಆದ್ರಿಂದ ತಾವು ಅವಕಾಶ ಮಾಡಿಕೊಡ್ಲೇಬೇಕಾಗತ್ತೆ, ಅದ್ರಲ್ಲಿ ನಿಯಮ ಅಲ್ಲ.
ಅದ್ ನೀವು ಅವ್ರನ್ನ ಕೇಳ್ಕೊಳ್ಳಿ. ಅವರು ಈಲ್ಡ್ ಆಗಿ ನಿಮ್ಮ ಹೆಸರು ಹೇಳಿದಾಗ ಅವ್ರು ಈಲ್ಡ್ ಆದ್ರೆ ಮಾತ್ರ ನಾನು ಅವಕಾಶ ಕೊಡಕ್ಕೆ,
ನನ್ನ ಹೆಸರು ಹೇಳಿದ್ರು ಅವರು, ನನ್ನ ಹೆಸರು ಹೇಳಿದ್ರು ಅವರು.
ನಾನು ಅವ್ರ ಹೆಸರು ಹೇಳಿದ್ದು, ನಾನು ಅವ್ರ ಹೆಸರು ಹೇಳಿದ್ದು
ಅದಕ್ಕೋಸ್ಕರ ಈಗ ಅದಕ್ಕೆ ನಾನ್ ಸಮಯವನ್ನ ಕೊಡ್ಲಿಕ್ಕೆ ಸಾಧ್ಯವಿಲ್ಲ.
ಅಲ್ರಿ
ರೆಫರೆನ್ಸ್ಗಲ್ಲ.
ಅದಕ್ಕೆ ನಾನ್ ಸಮಯ ಕೊಡ್ಲಿಕ್ಕೆ ಸಾಧ್ಯವಿಲ್ಲ.
ನಾನು ಅವ್ರ ಹೆಸರು ಹೇಳಿರ್ತಕ್ಕಂಥದ್ದು ಬೆಳಗ್ಗೆ ನನ್ನನ್ನ ತಡೆದ್ರು ಅನ್ನೋ ಕಾರಣಕ್ಕೆ.
ನೀವು ಇಕ್ಕಟ್ಟಿಗೆ ಪೀಠನ ಇಕ್ಕಟ್ಟಿಗೆ ಕಾನೂನು ರೀತಿಯಲ್ಲಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ.
ಅಲ್ಲ, ಮಾನ್ಯ ಸಭಾಪತಿಗಳೇ,
ಪ್ರಶ್ನೆ ಅಲ್ಲ.
ಕಾನೂನು ರೀತಿಯಲ್ಲಿ ಪೀಠಕ್ಕೆ ಸದನವನ್ನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ.
ಈ ಸದನದಲ್ಲಿ ಚರ್ಚೆ ಆಗ್ಲಿಕ್ಕೆ ಯಾವುದೇ ಅಭ್ಯಂತರಗಳು ಇರಬಾರ್ದು.
ನೀವು ಯಾವುದೇ ಒತ್ತಡಗಳನ್ನ ಹೇರಬೇಡಿ. ಯಾಕೆ ಅಂದ್ರೆ ನಾನ್ ನಿಯಮ, ನೀವು ಈಲ್ಡ್ ಆಗಿದ್ರೆ ನೋಡಿ, ಪೀಠ ಯಾರ ಹೆಸರನ್ನು ಕರ್ದಿಲ್ಲ, ಕರ್ದಿರೋರು ನೀವು.
ಒತ್ತಡ ಹೇಳ್ತಾ ಇಲ್ಲ, ಒತ್ತಡ ಹೇಳ್ತಾ ಇಲ್ಲ. ಅವ್ರ ಹೆಸರು ಹೇಳಲಿಕ್ಕೆ ನೀವು ಅವಕಾಶ ಕೊಡ್ಬೇಕಾಗುತ್ತೆ. ಆದ್ರೆ ತಾವು ನಿಷ್ಪಕ್ಷಪಾತವಾಗಿರ್ಬೇಕಾಗುತ್ತೆ.
ನೀವು ಈಲ್ಡ್ ಆಗಿದ್ರೆ ಅವರಿಗೆ ಸಹಜವಾಗಿ ಈಗ ಅದಕ್ಕೋಸ್ಕರ ಕೊಡ್ಲಿಕ್ಕೆ ಬರೋದಿಲ್ಲ.
ತಾವು ಚೇರಲ್ಲಿ ಕೂತ್ಕೊಂಡು ನಿಷ್ಪಕ್ಷಪಾತವಾಗಿರ್ಬೇಕಾಗುತ್ತೆ.
ಕೇಶವ ಪ್ರಸಾದ್ ಮುಂದುವರ್ಸಿ.
ಮಾನ್ಯ ಸಭಾಪತಿಗಳೇ, ಧನ್ಯವಾದಗಳು.
ಸಭಾಪತಿಗಳೇ, 68 ಅಲ್ಲಿ ಅವರೇ ಮಾತಾಡ್ಬೇಕು ಅಂತ ಎಲ್ಲಿ ಇಲ್ಲ.
ಹೇಳಿ, ಇರ್ಲಿ.
ಮಾನ್ಯ
ಕನ್ವರ್ಟೆಡ್ ಹೇಳಿ ಹೇಳಿ.
ಬೇಕು. 68 ಅಲ್ಲಿ ಎಲ್ಲಿದೆ? ಇಬ್ಬರೇ ಮಾತಾಡ್ಬೇಕು, ಯಾರು ಸೈನ್ ಮಾಡಿದ್ದಾರೆ ಅವರೇ ಮಾತಾಡ್ಬೇಕು ಅಂತ ಎಲ್ಲಿದೆ?
ಇಬ್ಬರಿಗಿಂತ ಕಡಿಮೆ ಇಲ್ಲದೆ ಓದಿ.
ಕಡಿಮೆ ಇಲ್ಲದೆ ಸೈನ್ ಮಾಡ್ಬೇಕು ಅಂತ ಇರೋದು.
ಅದ್ರ ಮೇಲೆ ನಾನು ಅದನ್ನ
That is sign and give the proposal, not that
ಸಭಾಪತಿಗಳೇ, ನಮ್ಮ ಹೌಸಲ್ಲಿ
ಕೊಟ್ಟಿ.
speak. Where is it?
convention ಇದೆ.
Yes,
68 convert ಆದ್ಮೇಲೆ ಎಲ್ಲ ಮಾತಾಡ್ತಾ ಇದ್ವಿ
No, no.
no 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 no.
ನಾವು. ಇದು ರೂಲ್ಸ್
ಈ
ಕಾರ್ಯದರ್ಶಿಗಳೇ,
ಪರವಾಗಿಲ್ಲ, ನಮ್ಮಲ್ಲಿ ಕನ್ವೆನ್ಷನ್ ಇದೆ,
ಸೂಚನೆಯು ಕನಿಷ್ಠ ಇಬ್ಬರು ಸಹಿಯನ್ನು ಹೊಂದಿರಬೇಕು ಅಂತ ಇರುವುದು.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಸೂಚನೆಗೆ ಇಬ್ಬರು ಸಹಿ ಮಾಡ್ಬೇಕು ಅಂತ ಇರುವುದೇ ಹೊರತು ಇಬ್ಬರು ಮಾತಾಡ್ಬೇಕಂತ ಇಲ್ಲ.
ರೂಲ್ಸ್ ಇದೆ, ನಮ್ಮಲ್ಲಿ ಕನ್ವೆನ್ಷನ್ ಆಗಿದೆ. ಯಾವ ಒಂದು ನಿಮಿಷ, ಕನ್ವೆನ್ಷನ್ ಇದೆ. ಯಾವಾಗಲೂ ಕೂಡ ನಾವು 68 convert ಮಾಡುವಾಗ ಎಲ್ಲ ಮಾತಾಡ್ತಾ ಇದ್ವಿ, ಅಲ್ಲೂ ಇರುವಾಗಲೂ ಇಲ್ಲೂ ಇರುವಾಗ ಕೂಡ.
No, convention ಅಲ್ಲ. No, it is house to decide. ಎಲ್ಲಿದೆ? ಇಬ್ಬರು ಸೈನ್ ಮಾಡ್ಬೇಕಂತ ಇರುವುದು ಸಭಾಪತಿಗಳೇ.
ವಿರುದ್ಧ
ಅಲ್ಲಿ ಹೇಳ್ಬೇಕಲ್ಲ.
ಸಭಾಪತಿಗಳೇ, ಇಬ್ಬರು ಸೈನ್ ಮಾಡ್ಬೇಕಂತ ಇರುವುದು ಸೂಚನೆಗೆ.
ನೀವು ಕೂತ್ಕೊಳ್ಳಿ ಒಂದ್ ನಿಮಿಷ. ನೋಡಿ ಸಚೇತಕರೇ, ನೀವು ಕೂತ್ಕೊಳ್ಳಿ. ಅದ ನೋಡಿ, ನಿಲುವಳಿ ಸೂಚನೆಯನ್ನ ಸರ್ಕಾರದ ವಿರುದ್ಧವಾಗಿ ಮಂಡಿಸುವಂತವರು ವಿರೋಧ ಪಕ್ಷದವರು, ಈ ಕಡೆಯಿಂದ ಅದಕ್ಕೆ ಸಮರ್ಥನೆ ಕೊಡುವಂತವರು ಸಚಿವರು. ಹಾಗಾಗಿ ನೀವುಗಳು ವಿರೋಧ ಮಾಡ್ತೀರಾ, ವಿರೋಧ ಮಾಡೋದಾದ್ರೆ ಮಾತ್ ನಿಲುವಳಿ ಸೂಚನೆ ವಿರೋಧಕ್ಕೋಸ್ಕರ ಕೊಟ್ಟಿ, ಪರ ಮಾತಾಡ್ಲಿಕ್ಕಲ್ಲ.
ಇದು 59 ಅಲ್ಲ, ಇದು 68.
ಹಾಗಾಗಿ ನೋ ನೋ no, ಇದಕ್ಕೆ ನಿಮ್ಗೆ ಕೇಳೋದಿಲ್ಲ.
ಇದು it is not 59, it is
Keshava Prasad,
ಮಾನ್ಯ ಸಭಾಪತಿಗಳೇ,
68.
no
ಅವಕಾಶಕ್ಕಾಗಿ ಧನ್ಯವಾದಗಳು.
It is not accept ಮಾಡಿಲ್ಲ
ಮಾನ್ಯ
ಸಾಧ್ಯವಿಲ್ಲ.
ಅವರು.
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ಮಾತಾಡಿ ಮಾಡಿ.
ನೋಡಿ,
ಡೆಮಾಕ್ರಸಿ ಒಳಗಡೆ I am talking about
Once it
This is not 59.
this democracy
is converted, it is the property of the house.
ಮಾನ್ಯ ಸಭಾಪತಿಗಳೇ,
with ನಾನು ಚರ್ಚೆ
This is not 59,
ಅವಕಾಶಕ್ಕಾಗಿ
ಮಾಡ್ತೀನಿ, ಏನ್
this is 68.
ಧನ್ಯವಾದಗಳು.
ಮಾಡ್ಬೋದು ಅದು ನನ್ನ ಡಿಸಿಷನ್ ಅಲ್ಲ ರಾಜಣ್ಣವ್ರೆ.
ನೋಡಿ, ಮೈಸೂರಿಗೆ
ಅಲ್ಲಲ್ಲ,
ಏನಿದೆ ಕಾನೂನು ರೀತಿ ನಿಯಮದ ಪ್ರಕಾರ
ತನ್ನದೇ ಆದಂತಹ ಒಂದು ವಿಶೇಷತೆ ಇದೆ.
ಕನ್ವೆನ್ಷನ್ ಇದೆ ಸರ್, ಕನ್ವೆನ್ಷನ್ ಇದೆ, ಕನ್ವೆನ್ಷನ್ ಇದೆ.
ಮೈಸೂರು ನಮ್ಮ ಸಾಂಸ್ಕೃತಿಕ ನಗರಿ, ಅದು ನಮ್ಮ ನಾಡದೇವತೆ ಚಾಮುಂಡೇಶ್ವರಿಯ ನಾಡು.
ಸಭಾಪತಿಗಳೇ,
ಒಂದ್ ನಿಮಿಷ.
ಹಾಗೇನೆ
once it is converted,
ಅವ್ರು ಮಾತಾಡಿ ಮಾತನಾಡಿದ್ಮೇಲೆ ನೋಡಿ
ಅದಕ್ಕೆ ಅರಮನೆಗಳ ನಗರ ಅನ್ನುವಂತ ಒಂದು
once it is converted,
ನೋಡಿ, ನೀವೆಲ್ಲ ಹಿರಿಯವರಿದ್ದೀರಿ, ಎಲ್ಲರೂ
ವಿಶೇಷತೆನೂ ಇದೆ.
ಕನ್ವೆನ್ಷನ್ ಇದ್ರೆ
subject is
ತಿಳ್ಕೊಂಡಂತವರೇ ಕೂತಿರೋರು.
ಕನ್ವೆನ್ಷನ್ ಇಲ್ಲ ಅಂದ್ರೆ ನೀವು ruling ಕೊಟ್ಟರೆ
property of the house.
ನೀವುಗಳು ಬಾಯಿ ಮುಚ್ಕೊಂಡು ಕೂತ್ರೆ ಕಷ್ಟ ಆಗುತ್ತೆ.
ಎಲ್ಲಿಂದ ಹೋಗೋದು
ಕೇಳಿ,
ಅವ್ರಿಗೆ ಹೇಳಿ,
ಕೇಳ್ತಾ ಇದ್ದೀರಾ?
I am secretary, ನಾನು ಮಾತಾಡ್ತೀನಿ, ಹೇಳಿ, ಮಾತಾಡಿ ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ, ಮಾತಾಡಿ,
subject is property of the house. ಅದು ಅವ್ರಿಗೆ ಇವರಿಗೆ.
ಹಾಗಾಗಿ ರಾಜ್ಯದಲ್ಲಿ ನೋಡಿ, ಡಾಕ್ಟರ್ ಧನಂಜಯ ಸರ್ಜಿ ಅವರು ಕೇಳಿದಂತ ಪ್ರಶ್ನೆಗೆ ಇಲ್ಲಿ ನಾವು ಚರ್ಚೆಗೆ ಸೇರಿದೀವಿ.
ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಇದು ಅತ್ಯಂತ ಗಂಭೀರವಾದಂತ ವಿಚಾರ. ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದಕ್ಕೆ ಹಿಡಿದಂತ ಕೈಗನ್ನಡಿ. ನನ್ಗಿಂತ ಮುಂಚೆ ಮಾತಾಡಿದಂತ ಎಲ್ಲರೂ ಸಹ ರಾಜ್ಯದ ಪರಿಸ್ಥಿತಿ ಏನು ಅಂತ ನಿಚ್ಚಳವಾಗಿ ಹೇಳಿದ್ದಾರೆ. ಹಾಗಾಗಿ ನಾನು ಆ ವಿವರಗಳಿಗೆ ಹೋಗೋದಿಲ್ಲ. ನೋಡಿ, ಬೆಂಗಳೂರಿನಲ್ಲಿ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಘಟನೆ ಆಯ್ತು. ಹಾಗೇನೆ ಹುಬ್ಬಳ್ಳಿನಲ್ಲೂ ಕೂಡ ಘಟನೆ ಆಯ್ತು. ತದನಂತರ ಮೈಸೂರಿನ ಉದಯಗಿರಿನಲ್ಲಿ ಘಟನೆ ಆಗಿದೆ. ಮೂರು ಸಂದರ್ಭಗಳಲ್ಲಿ ಕಾಮನ್ ಸಂಗತಿ ಏನು ಅಂತಂದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುವಂತಹ ಒಂದು ವಿಚಾರ ಅತ್ಯಂತ ಪ್ರಚೋದನಕಾರಿಯಾಗಿತ್ತು ಮತ್ತು ಅದು ಒಂದು ಸಮುದಾಯಕ್ಕೆ ಅವಹೇಳನ ಮಾಡೋ ಹಾಗಿತ್ತು ಅಂತ ಹೇಳಿ ಗಲಭೆಯನ್ನ ಮಾಡಲಾಯ್ತು. ಗಲಭೆಯ ಮೋಡಸ್ ಆಪರೆಂಡಿ ಏನಿತ್ತು? ಯಾರೋ ಒಬ್ರು ಅದಕ್ಕೆ ಚಿತಾವಣೆಯನ್ನ ಕೊಡ್ತಾರೆ. ಚಿತಾವಣೆಯನ್ನ ಕೊಟ್ಟಾಗ ಸಾವಿರಾರು ಜನ ರಾತ್ರೋರಾತ್ರಿ ಸೇರ್ತಾರೆ. ಪೊಲೀಸ್ ಸ್ಟೇಷನ್ ನಲ್ಲಿ ಆ ಯಾವ ವ್ಯಕ್ತಿಯ ವಿರುದ್ಧ ನೀವು ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಇದ್ದೀರೋ ಅವ್ರನ್ನ ನಮ್ಗೆ ಹಸ್ತಾಂತರ ಮಾಡಿ ಅಂತಾರೆ. ಒತ್ತಡ ಹೇರಿದ ನಂತರ ಪೊಲೀಸಿನ ಜೀಪಿಗೆ ಕಲ್ಲೊಡಿತಾರೆ, ಪೊಲೀಸ್ನವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಉದಯಗಿರಿ ಘಟನೆಯಲ್ಲಿ ಸುಮಾರು 10ರಿಂದ 14 ಜನ ಪೊಲೀಸರಿಗೆ ಗಾಯ ಆಗಿದೆ, ತೀವ್ರವಾದಂತ ಗಾಯ ಆಗಿದೆ. ಹಾಗೇನೆ ಹತ್ತಾರು ಪೊಲೀಸ್ ವಾಹನಗಳು, ಇತರೆ ವಾಹನಗಳು ಜಖಂಗೊಂಡಿವೆ. ಅಂದ್ರೆ ಈ ದೇಶದಲ್ಲಿ ಕಾನೂನು ವ್ಯವಸ್ಥೆ ಇದೆಯೋ? ನಾವು ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಅನ್ನ ಒಪ್ಕೊಂಡಿರುವಂತವ್ರು. ಏನ್ ಹೇಳುತ್ತೆ? ಯಾವ್ದಾದ್ರು ಒಂದು ಘಟನೆ ನಡಿಬೇಕು ಅಂತಂದ್ರೆ ಕೇಸ್ ರಿಜಿಸ್ಟರ್ ಆಗ್ಬೇಕು, ತದನಂತರ ಯಾರು ತಪ್ಪಿತಸ್ಥರಿರ್ತಾರೋ ಅವ್ರನ್ನ ಅರೆಸ್ಟ್ ಮಾಡಬೇಕು, ಕೋರ್ಟ್ ಮುಂದೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕು, ತದನಂತರ ವಿಚಾರಣೆ ನಡಿಬೇಕು. ಅಲ್ಲಿ ಅಪರಾಧ ಪ್ರೂವ್ ಆದ್ಮೇಲೆ ಅವ್ರಿಗೇನ್ ಶಿಕ್ಷೆ ಬೇಕೋ ಅದು ಕೊಡಬಹುದು. ನಮ್ಗೆ ಹ್ಯಾಂಡ್ ಓವರ್ ಮಾಡಿ ನಾವು ಶಿಕ್ಷೆ ಕೊಡ್ತೀವಿ ಅಂದ್ರೆ ಶರಿಯಾ ಕಾನೂನು ಇದೆಯಾ ನಮ್ಮ ದೇಶದಲ್ಲಿ? ಯಾವ ಕಾನೂನು ಒಪ್ಕೊಂಡಿದೀವಿ ನಾವು? ನಮಗ್ ಕೊಡಿ, ನಮ್ ರಾಜ್ಯದಲ್ಲಿ ಶರಿಯಾ ಕಾನೂನು ಒಪ್ಕೊಂಡಿದೀವೇನು? ನಮ್ಗೆ ಅವ್ರನ್ನ ಹ್ಯಾಂಡ್ ಓವರ್ ಮಾಡಿ ಅಂತ ಕೇಳೋಂತ ಅಧಿಕಾರ ಆ ಗುಂಪಿಗೆ ಯಾರು ಕೊಟ್ಟವರು? ಮತ್ತೆ ಈ ಗುಂಪು ದಿಢೀರಂತ ಸೇರುತ್ತೆ, ಪ್ರಚೋದನಕಾರಿಯಾದಂತ ಭಾಷಣವನ್ನ ಸಾವಿರಾರು ಜನ ಕೇಳ್ತಾರೆ, ಟಿವಿನಲ್ಲಿ ಅದು ಪ್ರಸಾರ ಆಗ್ತಾ ಇರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಆಗುತ್ತೆ. ಸರ್ಕಾರ ದಿಢೀರಂತ ಎಚ್ಚೆತ್ಕೊಳ್ಳೋದಕ್ಕೆ ಏನ್ ತೊಂದರೆ ಆಗಿತ್ತು? ಅಲ್ಲಿರುವಂತ ಜನಪ್ರತಿನಿಧಿಗಳು ಕೊಡುವಂತ ಸ್ಟೇಟ್ಮೆಂಟು ಕಾನೂನು ವ್ಯವಸ್ಥೆಯನ್ನ ಪಾಲಿಸುವಂತವರ ಪರವಾಗಿಲ್ದೆ ಯಾರು ಗಲಾಟೆ ಮಾಡ್ತಾರೋ ಅವ್ರ ಪರವಾಗಿ ಯಾಕಿತ್ತು?
ಕನ್ವಿನ್ಸ್ ಆದ್ರು ತಾನೆ?
ನಾನು ಹೇಳೋವಂಥದ್ದು, ಎಲ್ಲಿ ಕಾನೂನು ವ್ಯವಸ್ಥೆ ಇರಬೇಕೋ ಆವಾಗ ಅಲ್ಲಿರುವಂತಹ ಉಸ್ತುವಾರಿ ಮಂತ್ರಿ ಆಗ್ಲಿ, ಅಲ್ಲಿರುವಂತಹ ಚುನಾಯಿತ ಪ್ರತಿನಿಧಿ ಆಗ್ಲಿ, ಅಥವಾ ರಾಜ್ಯದ ಜವಾಬ್ದಾರಿ ತಗೊಂಡಿರುವಂತಹ ಹೋಮ್ ಮಿನಿಸ್ಟರ್ ಆಗ್ಲಿ ಜವಾಬ್ದಾರಿಯುತವಾಗಿ ನಡ್ಕೋಬೇಕು.
ಈಗೇನು ಅವ್ರಿಗೆ ಕೊಡೋದು?
ಮತ್ತೆ ಅವರ ಸ್ಟೇಟ್ಮೆಂಟ್ಗಳು ತುಂಬಾ ಫಾರ್ ರೀಚಿಂಗ್ ಎಫೆಕ್ಟ್ ಇರುತ್ತೆ.
ಸಭಾನಾಯಕ
ಅವರು ಕೊಟ್ಟಂತ ಒಂದೊಂದು ಸ್ಟೇಟ್ಮೆಂಟ್ ಇಂದಾನು ಜನರ ಭಾವನೆಗಳಲ್ಲಿ ಒಂದು ಭದ್ರತೆ ಬರುತ್ತೆ. ಈ ಸರ್ಕಾರ ನಮಗಾಗಿದೆ, ಹಾಗಾಗಿ ಈ ಸರ್ಕಾರದನ್ನ ನಾವು ಭರವಸೆಯಿಂದ ನಂಬಬಹುದು, ನಾವು ನಿಶ್ಚಿಂತೆಯಿಂದ ನಿದ್ರೆ ಮಾಡಬಹುದು ಅಂತಿದೆ. ಮಧ್ಯರಾತ್ರಿಯಲ್ಲಿ ಸಾವಿರಾರು ಜನ ಸೇರ್ತಾರೆ, ಪೊಲೀಸ್ ಸ್ಟೇಷನ್ಗೆ ಕಲ್ಲೊಡಿತಾರೆ, ಪೊಲೀಸ್ನವ್ರನ್ನ ಗಾಯಗೊಳಿಸ್ತಾರೆ. ಇಷ್ಟು ದೊಡ್ಡ ಗಲಾಟೆ ನಡೀತಾ ಇದೆ ಅಂತಂದ್ರೆ ಮೈಸೂರು ನಾವೇನ್ ಹೇಳ್ತಾ ಇದ್ದೀವಿ, ಸರ್ವ ಜನಾಂಗದ ಶಾಂತಿಯ ತೋಟ.
ಇದ್ರೆ ಅವ್ರಿಗೆ ಕೊಡ್ಬೋದು.
ಹಾಗಾದ್ರೆ ಏನಕ್ಕೆ ಸ್ವಾಮಿ ಹುಬ್ಳಿನಲ್ಲಿ ಯಾಕೆ ಆತರ ನಡ್ಕೊಳ್ಳಿಲ್ಲ, ಮೈಸೂರಿನಲ್ಲಿ ಯಾಕೆ ಆತರ ನಡ್ಕೊಳ್ಳಿಲ್ಲ, ಡಿಜೆ ಹಳ್ಳಿ ಕೆಜೆ ಹಳ್ಳಿನಲ್ಲಿ ಯಾಕೆ ಆತರ ನಡ್ಕೊಳ್ಳಿಲ್ಲ?
ರೈಟ್ ರೈಟ್, ಇರ್ಲಿ, ಇಟ್ಟಿರಿ.
ಗಲಭೆ ಆದಂತ ಎಲ್ಲಾ ಸಂದರ್ಭಗಳಲ್ಲೂ ಮೋಡಸ್ ಆಪರೆಂಡಿ ಈ ತರನೇ ಯಾಕಿದೆ? ಇದನ್ನ ಸರ್ಕಾರ ನಡೆಸ್ಕೊಳ್ಳುವಂತ ರೀತಿ ಹೇಗೆ? ಎಲ್ಲೋ ಸಣ್ಣ ಪುಟ್ಟ ಘಟನೆ ತಗೊಳ್ತೀವಿ, ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ, ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಯಾಕೆ ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ? ಯಾಕೆ ಪೊಲೀಸ್ನವ್ರಿಗೆ ಅವ್ರದೇ ಆದಂತ ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಇರಲ್ವಾ? ನೀವ್ ಹೇಳಿದ ತಕ್ಷಣನೇ ಅವ್ರಿಗೆ ಕೇಸ್ ಬುಕ್ ಮಾಡ್ಬಿಡ್ಬೇಕಾ? ಅಥವಾ ನೀವ್ ಹೇಳಿದ ತಕ್ಷಣನೇ ಅವ್ರನ್ನ ರಸ್ತೆಗೆ ತಂದು ನಿಲ್ಸಿ ನಿಮ್ಮ ಸುಬರ್ದಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ಬೇಕಾ? ಎಲ್ಲಾ ಕೇಸ್ನಲ್ಲೂ ನಾವ್ ಇದೇ ತರ ಮಾಡ್ತೀವಾ? ನೋಡಿ, ಯಾವುದೇ ಕೇಸ್ನಲ್ಲಿ ಕರ್ನಾಟಕದಲ್ಲಿ ನಡೆದಿರುವಂತಹ ಕೇಸ್ಗಳಲ್ಲಿ ಹೇಗ್ ನಡ್ಕೊಂಡಿದೆ ಸರ್ಕಾರ? ಅದು ಅತ್ಯಾಚಾರ ಇರಬಹುದು ಅಥವಾ ವಿವಸ್ತ್ರಗೊಳಿಸಿರುವಂತದ್ದು ಇರಬಹುದು, ಕಾನೂನನ್ನ ಕೈಗೆ ತಗೊಂಡಿರುವಂತದ್ದು ಇರಬಹುದು. ಎಲ್ಲಾ ಸಂದರ್ಭದಲ್ಲೂ law will take its own action, law will take its own action ಅಂತ ಹೇಳಿದಾಗ ಇದ್ರಲ್ಲಿ ಯಾಕೆ ಕಾನೂನು ಆತರ ಇಲ್ಲ, ಯಾಕೆ ತಗೊಳಲ್ಲ? ಹಾಗೇನೆ ಜನರ ಭಾವನೆಗೆ ಧಕ್ಕೆ ಬರುತ್ತೆ ಅಂತ ಅಂದಾಗ ಕೋಟ್ಯಾನು ಕೋಟಿ ಹಿಂದೂಗಳು ಪೂಜೆ ಮಾಡುವಂತಹ ಗೋವಿನ ಕೆಚ್ಚಲನ್ನ ಕುಯ್ತಾರೆ. ಹಾಗೆ ಯಾವ ಗೋ ಬೇಕು ಅಂತ ಹೇಳ್ತಾರೋ ಅದ್ರ ಫೋಟೋ ತೆಗೆದು ಅದ್ರ ಮಾಂಸ ಕಳಿಸ್ತೀವಿ ಅಂತ ಹೇಳ್ತಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ ಹೇಗಿರುತ್ತೆ? ನೀರಸ ಪ್ರಕ್ರಿಯೆ. ಕಾನೂನು ನಡೀತಾ ಇದೆ, ತಗೋತಾ ಇದ್ದೀವಿ ಕ್ರಮ, ಎಲ್ಲವನ್ನು ನಾವು ಗಮನಿಸ್ತಾ ಇದ್ದೀವಿ. ಯಾಕೆ ಸ್ವಾಮಿ ಹೀಗೆ, ಯಾಕೆ ಹೀಗೆ ನಡ್ಕೋತೀರಿ? ಇದು ಡ್ಯೂಯಲ್ ಸ್ಟ್ಯಾಂಡ್ ಅಲ್ವೇ? ಹಾಗೇನೆ ನಾನು ಹೇಳ್ತೀನಿ, ಈ ತರದ 108 ಉದಾಹರಣೆಗಳನ್ನ ನನ್ನ ಮುಂದೆ ಮಾತನಾಡಿರುವಂತವ್ರು ಇದ್ದಾರೆ. ನಾನೇ ಒಂದು ಘಟನೆಗೆ ಜ್ವಲಂತ ಉದಾಹರಣೆ. ನೋಡಿ, ಇಲ್ಲೊಂದು ಹೇಳುತ್ತೆ, ನನಗೇನನ್ಸುತ್ತೆ ಅಂದ್ರೆ, ನಾನು ಈ ಸದನದ ಸದಸ್ಯ, ಈ ಸದನದ ಸದಸ್ಯ ಆದಾಗ ನನಗೇನಂತಿತ್ತು ಅಂದ್ರೆ, ತುಂಬಾ ದೊಡ್ಡ ರಕ್ಷಣೆ ಇದೆ ನಮ್ಗೆ, ಏನೇನ್ ಬೇಕಾದ್ರೂ ಸದನದ ಒಳಗಡೆ ಮಾತನಾಡ್ಬೋದು ಅನ್ಕೊಂಡಿದ್ವಿ. ಯಾವುದೋ ಒಂದು ಘಟನೆ ನಡೀತೋ ಅದನ್ನ ರಕ್ಷಣೆಗೆ ಸಭಾಪತಿಗಳಿದ್ದಾರೆ, ಅದರ ಪರವಾಗಿ ವಿರುದ್ಧವಾಗಿ ತಮ್ಮ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಅದಾದ ನಂತರ ವರ್ತನೆ ಹೇಗಿರುತ್ತೆ ಪೊಲೀಸ್ನವ್ರದ್ದು? ಇಲ್ಲಿ ಒಬ್ಬ ಸದಸ್ಯನನ್ನ ಎತ್ತಾಕೊಂಡು ಹೋಗ್ತಾರೆ, ರಾತ್ರೋರಾತ್ರಿ 500 ಕಿಲೋಮೀಟರ್ ಸುತ್ತಾಡಿಸ್ತಾರೆ, ಅವನನ್ನ ನಿರ್ಜನವಾದಂತ ಪ್ರದೇಶಗಳಿಗೆ ಕರ್ಕೊಂಡು ಹೋಗ್ತಾರೆ, ಅವನನ್ನ ಒಬ್ಬ ಸಾಧಾರಣ ಕ್ರಿಮಿನಲ್ಗಿಂತ ಕೆಳಗೆ ಕೆಟ್ಟದಾಗಿ ನೋಡ್ಕೋತಾರೆ. ಯಾಕೆ? ಆ ಸಂದರ್ಭದಲ್ಲಿ ಅಲ್ಲಿ ಉಸ್ತುವಾರಿ ಸಚಿವರಿಗೆ ಏನು ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ಗೆ ಏನು ಗೊತ್ತಿಲ್ಲ, ಚೀಫ್ ಮಿನಿಸ್ಟರ್ಗೆ ಏನು ಗೊತ್ತಿಲ್ಲ. ಹಾಗಾದ್ರೆ ಇವ್ರನ್ನೆಲ್ಲ ಕಮಾಂಡ್ ಮಾಡ್ತಾ ಇದ್ದವ್ರು ಯಾರು? ಅಲ್ಲಿದ್ದಂತಹ IPS ಅಧಿಕಾರಿಗಳು, ಆ ಕಮಿಷನರು, ಆ ADGP ನಡ್ಕೊಂಡಂತ ರೀತಿ ಏನಿತ್ತು? ಯಾಕೆ ಈ ರೀತಿ ನಡ್ಕೋತೀರಿ? ಒಬ್ಬ IPS ಅಧಿಕಾರಿ ಆಗ್ಬೇಕು ಅಂತಂದ್ರೆ ಎಷ್ಟು ಓದಿರ್ತೀರಿ ನೀವು, ಎಷ್ಟು ತಿಳ್ಕೊಂಡಿರ್ತೀರಿ? ಸರ್ಕಾರ ಬಗ್ಗು ಅಂದ್ರೆ ನತಮಸ್ತಕ ಸಾಷ್ಟಾಂಗ ನಮಸ್ಕಾರ ಮಾಡ್ತೀರಾ? ಸ್ವಲ್ಪ ಕೆಳಗಡೆ ಬಗ್ಗಿ ಅಂದ್ರೆ ಬೂಟ್ ನೆಕ್ತೀರಾ ನೀವು? ಯಾವ ರೀತಿ ನಡ್ಕೋಬೇಕು? ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ. ಹಾಗಾಗಿ ಕಾನೂನು ವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ. ಪೊಲೀಸ್ನವ್ರನ್ನ, ಇಡೀ ಪೊಲೀಸ್ ವ್ಯವಸ್ಥೆಯನ್ನ ಆಳುಗಳು ರೀತಿನಲ್ಲಿ ನೋಡ್ಕೋತಾ ಇದ್ದಾರೆ. ಹಾಗಾಗಿ ನಾನು ಸರ್ಕಾರ ತೀವ್ರವಾದಂತ ಕ್ರಮ ತಗೋಬೇಕು ಅಥವಾ ಸರ್ಕಾರ ಬರ್ಖಾಸ್ತಾಗಬೇಕು ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಮಾನ್ಯ ಸಚಿವರು, ನೋಡಿ, ಒಂದ್ ನಿಮಿಷ ಕೂತ್ಕೊಳ್ಳಿ. ಇದಕ್ಕೆ.